ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಬಿಗ್ ಬಾಸ್ ಅನ್ನೋದು ಒಂದು ರಿಯಾಲಿಟಿ ಗೇಮ್ ಶೋ. ನಾವು ನಿಜವಾಗ್ಲೂ ಯಾವ ರೀತಿ ಇರ್ತೀವೋ ಅದೇ ಪರ್ಸನಾಲಿಟಿಯನ್ನ ಆ ಒಂದು ಬಿಗ್ ಬಾಸ್ ಮನೆಯಲ್ಲಿ ತೋರಿಸ್ಬೇಕಾಗತ್ತೆ. ನಮ್ಮ ಒಂದು ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನ ಪ್ರದರ್ಶನ ಮಾಡುವಂತ ಒಂದು ಶೋ. ಒಂದು ರೀತಿಯಲ್ಲಿ ವ್ಯಕ್ತಿತ್ವಗಳ ಆಟ ಅಂತಾನೆ ಹೇಳ್ಬೋದು. ಇಲ್ಲಿ ಎಲ್ಲಾ ರೀತಿಯ ಪರ್ಸನಾಲಿಟಿ ಟೆಸ್ಟ್ ಅನ್ನ ನಾವು ನೋಡ್ಬೋದು. ನೀವೆಲ್ಲ ಅನ್ಕೊಂಡಿರ್ಬೋದು ಬಿಗ್ ಬಾಸ್ ಅಂತಂದ್ರೆ ಬರೀ ಜಗಳ, ಮಾತ್ ಮಾತಿಗೂ ಜಗಳವಾಡ್ತಾರೆ, ಯಾಕೆಂತಂದ್ರೆ ಅವ್ರಿಗೆ ಟಿ ಆರ್ ಪಿ ಬೇಕು, ಹೀಗಾಗಿ ಬರೀ ಜಗಳವನ್ನೇ ತೋರಿಸ್ತಾರೆ ಅಂತ. ಆದ್ರೆ ರಿಯಾಲಿಟಿ ಏನಪ್ಪಾ ಅಂತಂದ್ರೆ, ಒಬ್ಬ ಮನುಷ್ಯನಿಗೆ ಟೈಮ್ ಟು ಟೈಮ್ ನಿದ್ದೆ ಅಥವಾ ಊಟ ಇಲ್ದಿದ್ದಾಗ ಸಹಜವಾಗಿ ಸಿಟ್ಟು ಕೋಪ ಬಂದೇ ಬರುತ್ತೆ. ಆ ಒಂದು ಸಂದರ್ಭದಲ್ಲಿ ಮನುಷ್ಯ ಯಾವ ರೀತಿ ರಿಯಾಕ್ಟ್ ಅನ್ನ ಮಾಡ್ತಾನೆ, ಎಷ್ಟು ತನ್ನ ಸಿಟ್ಟನ್ನ ಕಂಟ್ರೋಲ್ ಅನ್ನ ಮಾಡ್ಬೋದು, ಈ ರೀತಿ ಹಲವಾರು ಕಾರಣಗಳಿಂದ ಅಲ್ಲಿ ಜಗಳ ತುಂಬಾನೇ ಆಗುತ್ತೆ. ಮತ್ತು ಮನುಷ್ಯ ಸ್ವಾಭಾವಿಕವಾಗಿ ನಾನೇ ಗೆಲ್ಬೇಕು, ನಾನಷ್ಟೇ ಗೆಲ್ಬೇಕು ಅನ್ನುವ ಒಂದು ಗುಣವನ್ನ ಹೊಂದಿರ್ತಾನೆ. ಇದು ಕೆಲವೊಬ್ಬರಿಗೆ ಕೆಟ್ಟದ್ದು ಅನಿಸ್ಬೋದು ಅಥವಾ ಒಳ್ಳೇದು ಅನಿಸ್ಬೋದು. ಆದ್ರೆ ಈಗ ನಿನ್ನೆ ಒಂದು ಎಪಿಸೋಡ್ ನಲ್ಲಿ ಆದಂತ ಒಂದು ಘಟನೆ ತುಂಬಾ ಜನರು ಚರ್ಚೆಯನ್ನ ಮಾಡ್ತಿದ್ದಾರೆ. ಕಾಮೆಂಟ್ಸ್ ಗಳಲ್ಲಿ ನೀವೆಲ್ಲ ಓದ್ತಾ ಇರ್ಬೋದು, ಬಿಗ್ ಬಾಸ್ ನ ಕಂಟೆಸ್ಟೆಂಟ್ ಆದಂತ Chaitra kundapura ಅವರ ಮೇಲೆ ತುಂಬಾನೇ ಒಂದು ಆಕ್ರೋಶಗಳು ವ್ಯಕ್ತವಾಗ್ತಿದೆ. ಹಾಗಾದ್ರೆ ಏನದು ಘಟನೆ, ಯಾಕೆ Chaitra kundapura ಅವರ ವಿರುದ್ಧ ಮಾತಾಡ್ತಿದ್ದಾರೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಚಿಕ್ಕದಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ನಿನ್ನೆ ಒಂದು ಎಪಿಸೋಡ್ನಲ್ಲಿ Chaitra kundapura ಅವರು ಸ್ವಲ್ಪ ಆರೋಗ್ಯದಲ್ಲಿ ಅಸ್ತವ್ಯಸ್ತವಾಗಿ ಬಿದ್ದೋಗ್ತಾರೆ. ಸಹಜವಾಗಿ ಎಲ್ರಿಗೂ ಕೂಡ ಒಂದ್ ರೀತಿಯಲ್ಲಿ ಆತಂಕವಾಯಿತು. ಯಾಕೆಂತಂದ್ರೆ ಚೆನ್ನಾಗಿ ಇದ್ದಂತ Chaitra kundapura sudden ಆಗಿ ಈ ರೀತಿ ಬಿದ್ದೋಗ್ತಾರೆ ಅಂತಂದ್ರೆ ತುಂಬಾ ಜನರಿಗೆ ನಂಬೋದಕ್ಕೂ ಕೂಡ ಆಗ್ಲಿಲ್ಲ. ಈಗ ಇದೇ ವಿಚಾರವನ್ನ ಇಟ್ಕೊಂಡು ತುಂಬಾ ಜನರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಕಾಮೆಂಟ್ ಸೆಕ್ಷನ್ಗಳಲ್ಲಿ ಚೈತ್ರ ಅವರ ವಿರುದ್ಧ ಮಾತನಾಡ್ತಿದ್ದಾರೆ. ಹಾಗಾದ್ರೆ ಯಾಕೆ ಚೈತ್ರ ಅವರ ವಿರುದ್ಧ ಮಾತಾಡ್ತಿದ್ದಾರೆ ಅಂತಂದ್ರೆ, ಈ ವಾರದ ಒಂದು ಚೈತ್ರ ಅವರ ಪರ್ಫಾರ್ಮೆನ್ಸ್ ತುಂಬಾನೇ ಡೌನ್ ಆಗಿತ್ತು. ಎಲ್ಲರೂ ಕೂಡ ಕಳಪೆಯನ್ನ ಚೈತ್ರ ಅವ್ರಿಗೆ ಕೊಡ್ಬೇಕಂತ ಡಿಸೈಡ್ ಮಾಡಿದ ಹಾಗೆ ಇತ್ತು. ಈ ಒಂದು ವಿಚಾರವನ್ನ ಖುದ್ದು ಚೈತ್ರ ಅವರೇ ಸುರೇಶ್ ಅವರ ಮುಂದೆ ಹೇಳ್ಕೊಂಡಿದ್ರು. ಈ ವಾರದ ಒಂದು ಕಳಪೆ ಪಟ್ಟವನ್ನ ಎಲ್ಲರೂ ಕೂಡ ಟಾರ್ಗೆಟ್ ಮಾಡಿ ನನ್ಗೆ ಕೊಡ್ತಾರೆ ನೋಡಿ ಅಂತ ಸುರೇಶ್ ಅವರ ಮುಂದೆ ಹೇಳ್ಕೊಂಡಿದ್ರು. ಇನ್ನು ಶಿಶಿರ್ ಅವರ ಜೊತೆ ಆದಂತ ಒಂದು ಮೋಸದಾಟ ನೀವೆಲ್ಲ ನೋಡಿರ್ಬೋದು. ಕಳೆದ ಒಂದು ಎರಡು ಎಪಿಸೋಡ್ಗಳಲ್ಲಿ ಶಿಶಿರ್ ಅವರಿಗೆ ನಾಮಿನೇಷನ್ ವಿಚಾರವಾಗಿ ಬೇಡ್ಕೊಳ್ತಾರೆ. ನಾನು ಸಮಾಜದಲ್ಲಿ ನೆಗೆಟಿವ್ ಆದಂತ ಒಪಿನಿಯನ್ ಅನ್ನ ಇಟ್ಕೊಂಡು ಬಿಗ್ ಬಾಸ್ ಮನೆಗೆ ಬಂದಿದ್ದೀನಿ, ಹೀಗಾಗಿ ನಾನು ಕೆಲವೊಬ್ಬರಿಗೆ ಪ್ರೂವ್ ಮಾಡಬೇಕು ಅಂತ Chaitra kundapura ಅವರು ಶಿಶಿರ್ ಅವರಿಗೆ ಕನ್ವಿನ್ಸ್ ಅನ್ನ ಮಾಡ್ತಾರೆ. ಈ ರೀತಿಯಾಗಿ ಕನ್ವಿನ್ಸ್ ಆದಂತ ಶಿಶಿರ್ ಅವರು ತಮ್ಮ ಒಂದು ನಾಮಿನೇಷನ್ ಪಟ್ಟವನ್ನ ತಮ್ಮ ಮೇಲೆ ಹಾಕೊಂಡು ಚೈತ್ರ ಅವರನ್ನ ಸೇವ್ ಮಾಡ್ತಾರೆ. ಅದಾದ ನಂತರ ಚೈತ್ರ ಅವರು ತಮ್ಮ ಜೋಡಿಯಾಗಿದ್ದಂತ ಶಿಶಿರ್ ಅವರನ್ನೇ ಮುರಿದುಕೊಳ್ಳಲು ಸಿದ್ಧವಾಗ್ತಾರೆ. ಸೊ ಈ ಒಂದು ಚೈತ್ರ ಅವರ ನಡೆಯನ್ನ ಹೊರಗಡೆ ಜನರು ತುಂಬಾನೇ ಒಂದು ವಿರೋಧ ಮಾಡ್ತಿದ್ದಾರೆ. ಯಾಕೆಂತಂದ್ರೆ ಶಿಶಿರ್ ಅವರು ಚೈತ್ರ ಅವರನ್ನ ತಂಗಿ ಅನ್ಕೊಂಡು ತಮ್ಮ ಒಂದು ನಾಮಿನೇಷನ್ ಅನ್ನು ಬಿಟ್ಕೊಂಡು ಚೈತ್ರ ಅವರನ್ನ ಸೇವ್ ಮಾಡ್ತಾರೆ. ಆದ್ರೆ ಇಲ್ಲಿ ಚೈತ್ರ ಅವರು ಯಾವುದೇ ಒಂದು ನಿಯತ್ತನ್ನ ಇಟ್ಕೊಳ್ತೆ ತಮ್ಮ ಒಂದು ನಡೆಯನ್ನ ತೋರಿಸ್ತಾರೆ. ಅದಾದ ನಂತರ ಇನ್ನು ವೀಕೆಂಡ್ಸ್ ನಲ್ಲಿ ಕಿಚ್ಚ ಸುದೀಪ್ ಅವರನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಎದುರಿಸಬೇಕಾಗತ್ತೆ. ಹೀಗಾಗಿ Chaitra kundapura ಅವರು ಬೇಕು ಅಂತಾನೆ ತಲೆ ತಿರುಗಿ ಬಿದ್ದಂತೆ ನಾಟಕವಾಡ್ತಿದ್ದಾರೆ ಅಂತ ಕಾಮೆಂಟ್ ಸೆಕ್ಷನ್ಗಳಲ್ಲಿ ಪ್ರೇಕ್ಷಕರು ಕಾಮೆಂಟ್ಸ್ ಅನ್ನ ಹಾಕ್ತಿದ್ದಾರೆ. ಈ ರೀತಿಯ ಒಂದು ಸಡನ್ ಆದಂತ ಆರೋಗ್ಯ ಸಮಸ್ಯೆ ನಿಜವೋ ಅಥವಾ ಸುಳ್ಳು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಆದ್ರೆ ಇಲ್ಲಿ ಚೈತ್ರ ಅವರು ನಾಟಕವಾಡ್ತಿದ್ದಾರೆ ಅಂತ ತುಂಬಾ ಜನರಿಗೆ ಮೇಲ್ಮಟ್ಟಕ್ಕೆ ಅನಿಸ್ತಿದೆ. ಒಟ್ನಲ್ಲಿ ಈ ವಾರದ ಒಂದು ಬಿಗ್ ಬಾಸ್ ಅನ್ನ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ಸೊ ನಿಮ್ಗೇನ್ ಅನ್ಸುತ್ತೆ ಚೈತ್ರ ಅವರ ಒಂದು ಘಟನೆ ಬಗ್ಗೆ ಅನ್ನೋದನ್ನ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿಯ ಕಂಟೆಂಟ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಅಂಡ್ ಶೇರ್ ಮಾಡಿ. Thank you so much.